ಪ್ರಪ್ರಥಮವಾಗಿ 79ನೆಯ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು ಸರ್. ಕನ್ನಡ ನಾಡಿನ ಜನತೆಗೆ ಈ ಸ್ವತಂತ್ರ ದಿನಾಚರಣೆ ಒಳ್ಳೇದು ಮಾಡಲಿ. ಇವಾಗೇನು ಆ ದೇವಸ್ಥಾನದಲ್ಲಿ ಹಂಗೆ ಈ ದೇವಸ್ಥಾನದಲ್ಲಿ ಹಿಂಗೆ ಈ ಥರ ಎಲ್ಲ ಊಹಾಪೋಹಗಳು ಏನು ನಡೀತದೆ ಅವೆಲ್ಲ ಕಮ್ಮಿ ಆಗಲಿ. ಈ ನಮ್ಮ ದೇಶಕ್ಕೆ ಒಳಗಡೆ ಇರೋಂಥ ರಾಕ್ಷಸರೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ನಮ್ಮ ಹಿಂದೂ ಧರ್ಮನ ಎತ್ತಿಡಿಬೇಕು ಅಂದರೆ ಈ ಥರ ಸ್ವತಂತ್ರ ದಿನಾಚರಣೆ ಆಗಲಿ, ಇನ್ನೊಂದು ಕಾರ್ಯಕ್ರಮ ಆಗಲಿ, ನಮ್ಮ ದೇಶ ಪ್ರೇಮನ ಉಳಿಸ್ಬೇಕು ಅಂತಂದರೆ ನಮ್ಮ ಹಿಂದೂ ಧರ್ಮದಲ್ಲಿರುವಂಥ ಎಲ್ಲ ನಾಗರಿಕರು ಒಗ್ಗೂಡಿ ಇಂಥ ಒಂದೊಂದು ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇರಬೇಕಾಗತ್ತೆ. ಈ ಒಂದು ಬಾಲಾಜಿನಗರದ ಬಡಾವಣೆಯಲ್ಲಿ ನಮ್ಮ ಮಂಡ್ಯ ಮಲ್ಲೇಶಣ್ಣವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಆ ಒಂದು ಹಿಂದೂ ಧರ್ಮದ ಬಗ್ಗೆ ಆಗಲಿ ಮತ್ತು ಕನ್ನಡದ ಬಗ್ಗೆ ಆಗಲಿ, ನಮ್ಮ ನಾಡು ನುಡಿ ಜಲ ನೀರಿನ ಬಗ್ಗೆ ಯಾವುದೇ ವಿಷಯದಲ್ಲಾಗಲಿ ಅವ್ರ ಮುಂದಾಳತ್ವದಲ್ಲಿ ಎಲ್ಲ ಕೆಲಸಕ್ಕೂ ನಾವು ಮುಂದೆ ನಿಂತು ಮಾಡ್ತಾಯಿರ್ತೀವಿ. ಈ ಶುಭ ಸಂದರ್ಭದಲ್ಲಿ ನಾವೇನೇ ಒಂದು ಕೆಲಸ ಮಾಡಬೇಕು ಅಂದ್ರೂ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡವರು ಇಲ್ಲಿ ಈ ಭಾಗದಲ್ಲಿ ಮಲ್ಲೇಶಣ್ಣವರು. ಮತ್ತು ಹಾಗೆ ನಮ್ಮ ಒಂದು ಸೈನ್ಯ ಇದೆ ಇಲ್ಲಿ, ಈ ಸೈನ್ಯಗಳು ಅದೇ ಥರ ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೆ. ಆ ಹುಡುಗರಿಗೆಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ನಮಗೆಲ್ಲ ಇಲ್ಲಿ ಸಹಕಾರ ನೀಡ್ತಿರುವಂಥ ಈ ಒಂದು ಬಡಾವಣೆಯ ಎಲ್ಲ ನಾಗರಿಕರಿಗೂ ಧನ್ಯವಾದಗಳು ಹೇಳ್ತೀವಿ. ಮತ್ತು ಏನೇ ಒಂದು ಕಾರ್ಯಕ್ರಮ ಇದ್ರೂ ಎಲ್ಲದಕ್ಕೂ ನಮಗೆ ಸಹಕಾರ ನೀಡುವಂಥ ಮಲ್ಲೇಶಣ್ಣವರಿಗೆ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲ ಮಾಡಿದ್ದಾರೆ. ಈ ಸರಿ ಮುಂದಿನ ವರ್ಷಕ್ಕೆ ಅಣ್ಣಮ್ಮ ಸರ್ಕಲಲ್ಲಿ ಕೆಂಪೇಗೌಡ ಪ್ರತಿಮೆ ಮಾಡ್ತೀವಿ. ಆ ಪ್ರತಿಮೆ ಮಾಡಿದ ಮೇಲೆ ಸ್ವತಂತ್ರ ದಿನಾಚರಣೆನ ಈ ರೋಡಲ್ಲಿ ಇರೋ ಉದ್ದಕ್ಕೆ ಎಷ್ಟು ನಮ್ಮ ಕನ್ನಡ ಪೋಲ್ಗಳಿದೆ ಎಲ್ಲ ಪೋಲ್ ಹತ್ರನೂ ಮಾಡ್ಕೊಬರೋ ಅಂತ ಪ್ಲ್ಯಾನ್ನ ಮಾಡ್ತಾಯಿದ್ದಾರೆ ನಮ್ಮ ಗುರುಗಳು. ಆ ಥರ ಆಗಲಿ ಅಂತ ನಾನು ಆಶಿಸ್ತೀನಿ. ಯಾಕೆ ಅಂತಂದರೆ ಯಾವುದೇ ಒಂದು ನಮ್ಮ ರೋಡಲ್ಲಿರೋಂಥ ಯಾವುದೇ ಪೋಲ್ಗಳು ಖಾಲಿ ಇರಬಾರ್ದು. ಸ್ವತಂತ್ರ ದಿನಾಚರಣೆ ದಿವಸ ಫ್ಲಾಗ್ ಹಾಸ್ಟಿಂಗ್ ಆಗಬೇಕು, ಮತ್ತು ನವೆಂಬರ್ 1ನೇ ತಾರೀಕು ಅದೇ ಥರ ಫ್ಲಾಗ್ ಹಾಸ್ಟಿಂಗ್ ಆಗಬೇಕು. ಆ ಥರ ಹೋರಾಟ ಮಾಡಲಿಕ್ಕೆ ಕನ್ನಡ ಮತ್ತು ಮಾಮೂಲಿ ಮೊದಲೇ ಹೇಳಿದ ಹಾಗೆ ನಮ್ಮ ನಾಡು ನುಡಿ ಮತ್ತು ನಮ್ಮ ದೇಶದ ಬಗ್ಗೆ ನಾವು ಚಿಂತನೆ ಮಾಡಿದಷ್ಟು ನಮಗೆ ಒಳ್ಳೆಯದೇ ಹೊರತು ಬೇರೆಯವ್ರಿಗೇನಲ್ಲ. ನಾವು ಒಂದು ಒಳ್ಳೆತನ ಇಟ್ಕೊಂಡು ಎಲ್ಲರೂ ನಾವು ಹೋರಾಟ ಮಾಡೋಣ, ಎಲ್ಲರೂ ಸಹಕಾರ ನೀಡೋಣ. ಇಂಥ ನಮ್ಮ ಗುರುಗಳಂತವರಿಗೆ ನಾವೆಲ್ಲರೂ ಸೇರಿ ಸಹಕಾರ ನೀಡೋಣ. ಬೋಲೋ ಭಾರತ್ ಮಾತಾ ಕಿ.